ನೋಡ್ರಿ, ಇದು ಒಂದು ಸರಳವಾದ ವೃತ್ತ ಹಾಕಿನಿ. ಆ ವೃತ್ತದಿಂದ ಏನಪ್ಪಾ ಅಂದ್ರೆ ವೃತ್ತದ ಸುತ್ತ ಏನ್ ಮಾಡೀನಿ, ಕೆಲವೊಂದಿಷ್ಟು ಶಬ್ದಗಳನ್ನ ಬರೀತೀನಿ. ಅಂದ್ರೆ ಆ ಶಬ್ದಗಳಿಗೆ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ವಿರುದ್ಧಾರ್ಥಕ ಶಬ್ದಗಳನ್ನ ಹೇಳ್ತೀನಿ. ಹೌದಾ? ನಾನು ವಿರುದ್ಧಾರ್ಥಕ ಶಬ್ದಗಳನ್ನ ಹೇಳಿದಾಗ ನೀವು ಅದನ್ನ ಏನ್ ಮಾಡ್ಬೇಕಂದ್ರೆ ಅರ್ಥ ಮಾಡ್ಕೊಂಡ್ ಆ ಪದದ ಮೇಲೆ ಏನ್ ಮಾಡ್ಬೇಕು, ನೀವು ಜಿಗಿಬೇಕು. ಹೌದಾ? ನೆಕ್ಸ್ಟ್ ಯಾರು ಮಾಡ್ತೀರಿ? ಹಾ ಬಾ, ನಾನೊಂದು ಪದ ಹೇಳ್ತೀನಿ, ಆ ಪದದ ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಜಿಗಿಬೇಕು. ಆಕೆ ಸರಿ ಮಾಡ್ತಾಳ ತಪ್ಪು ಮಾಡ್ತಾಳ ಅಂತ ನೀವು ನೋಡ್ಬೇಕು. ಮತ್ತೆ ಆಕೆ ಅಷ್ಟೇ ಕೆಲಸ ಅಂತಲ್ಲ. ಹೌದಾ? ಮೇಲೆ ಮೇಲೆ ಕೆಳಗೆ.
ಕೆಳಗೆ.
ಓಕೆ ಬಾ. ನೆಕ್ಸ್ಟ್ ನೀತಿ
ಅನೀತಿ.
ಅನೀತಿ. ಓಕೆ ನೆಕ್ಸ್ಟ್ ಕತ್ತಲು.
ಬೆಳಕು.
Very good. Next ಮತ್ತೆ ಯಾರು ಮಾಡ್ತೀರಿ? ನೀನ್ ಬಾ. ಹಾ, ಸಂಗೀತ ಬಾ. ಓಕೆ. ಉನ್ನತಿ
ಅವನತಿ.
ಅವನತಿ. Very good. ಅಂತರಂಗ
ಬಹಿರಂಗ.
ಬಹಿರಂಗ. ಓಕೆ. ಮೇಲೆ.
ಕೆಳಗೆ.
ಹಾ ಓಕೆ. ನೆಕ್ಸ್ಟ್ ಯಾರು ಮತ್ತ? ಕೈ ಎತ್ತ, ಕೈ ಎತ್ತಬೇಕು. ಬಲೆ ವಿನಾಯಕ್. ನೆಕ್ಸ್ಟ್ ಸಣ್ಣ
ದೊಡ್ಡ.
ದೊಡ್ಡ. ಜೋರಾಗಿ ಇರ್ಬೇಕು. ಬಾ. ಪಾತಾಳ
ಆಕಾಶ.
ಆಕಾಶ. Very good. ನರಕ
ಸ್ವರ್ಗ.
ಸ್ವರ್ಗ. ಸರಿ ಐತಲ್ಲ? ಹಾ ನೆಕ್ಸ್ಟ್ ಭರತ ಬಾರಪ್ಪ. ಬಾ. ಓಕೆ. ಅಂತರಂಗ
ಬಹಿರಂಗ.
ಬಹಿರಂಗ. ಸರಿ. ಸಣ್ಣ
ದೊಡ್ಡ.
ದೊಡ್ಡ. ಹೌದಾ? ಇದೇ ರೀತಿ ಏನಪ್ಪ ಅಂದ್ರೆ ಎಲ್ಲರೂ ಕೂಡ ಇದೇ ರೀತಿ ಮಾಡ್ಬೇಕು. ಚೆನ್ನಾಗೈತಲ್ಲ? ಹಾ ಓಕೆ. ಕುಂದ್ರು ಎಲ್ಲರೂ. ಅಂದ್ರೆ ಇದ್ರ ಮುಖ.